A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಮಕನಮರ್ಡಿ ಕ್ಷೇತ್ರದ ಕಾಂಗ್ರೆಸ್ ಯುವ ಮುಖಂಡರಾದ ಅಕ್ಷಯ್ ವೀರಮುಖ ಅವರ ಹುಟ್ಟುಹಬ್ಬದ ಸಂಭ್ರಮ. ಹುಕ್ಕೇರಿ ತಾಲೂಕಿನ ಹೆಬ್ಬಾಳ ಗ್ರಾಮದ ಯುವ ಕಾಂಗ್ರೆಸ್ ಮುಖಂಡರಾಗಿರುವ ಅಕ್ಷಯ್ ವೀರಮುಖ ಅವರ 34ನೇ ಹುಟ್ಟುಹಬ್ಬದ ಪ್ರಯುಕ್ತ ಹೆಬ್ಬಾಳದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ಹಾಗೂ ಜಾಮಿಟ್ರಿ ಬಾಕ್ಸ್ ವಿತರಿಸಲಾಯಿತು. ಹಾಗೂ ಯಮಕನಮರ್ಡಿ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗರ್ಭಿಣಿ ಸ್ತ್ರೀಯರಿಗೆ ಹಾಗೂ ರೋಗಿಗಳಿಗೆ ಪೌಷ್ಟಿಕ ಆಹಾರ ವಿತರಿಸಿ ನಂತರ ಹಿಡ್ಕಲ್ ಡ್ಯಾಮ್ ಬುದ್ಧಿಮಾಂದ್ಯ ಮಕ್ಕಳ ಜೊತೆ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ ಮಕ್ಕಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು. ಈ ಹುಟ್ಟುಹಬ್ಬಕ್ಕೆ ಯಮಕನಮರ್ಡಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಹಿರಿಯ ದಲಿತ ಕಾಂಗ್ರೆಸ್ ಮುಖಂಡರಾದ ಗಣಪತಿ ಕಾಂಬಳೆ ಅವರು, ಅಶೋಕ್ ತಳವಾರ್, ಉಮೇಶ್ ಭೀಮಗೋಳ್, ಬಸವರಾಜ್ ತಳವಾರ್, ದೀಪಕ್ ವೀರಮುಖ, ಮಾರುತಿ ತಳವಾರ್, ಅಪ್ಪಣ್ಣ ಖಾತೆದಾರ್, ಅಶೋಕ್ ತಳವಾರ್, ರಮೇಶ್ ತಳವಾರ್, ಪ್ರಕಾಶ್ ಕೋಡಿ, ಸಚಿನ್ ಚಿಂಚಣಿ, ಗೋಪಾಲ್ ಕಾಳಿ, ವಿನೋದ್ ಮಾಳ್ಗಿ ಇನ್ನು ಹಲವಾರು ಗಣ್ಯರು ಹಾಗೂ ಆಪ್ತ ಸ್ನೇಹಿತರು, ಎಲ್ಲ ದಲಿತ ಮುಖಂಡರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರೆ, A9 news, Hukkeri.
ಅವೆಲ್ಲರೂ ಬಂದು ನಮ್ಮ ಹಿರಿಯರ ಮುಖಂಡರೆಲ್ಲ ಬಂದು ನನ್ನ ಹುಟ್ಟುಹಬ್ಬ ಆಚರಿಸೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳೋಕ್ಕೆ ಇಚ್ಛಿಸ್ತೀನಿ. ತಮ್ಮ ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ನಿಮ್ಗೆ ನಾನು ಸದಾ ಚಿರಋಣಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಯಮಕನಮರ್ಡಿ ಕ್ಷೇತ್ರದ ಯುವ ನಾಯಕರಾಗಿರ್ತಕ್ಕಂಥ ಅಕ್ಷಯ್ ವೀರಮುಖ ಅವರ 34ನೇ ವರ್ಷದ ಹುಟ್ಟುಹಬ್ಬ ನಾವೆಲ್ಲ ದಲಿತ ಮುಖಂಡರೆಲ್ಲ ಸೇರಿ ಆಚರಣೆ ಮಾಡ್ತಾಯಿದ್ದೆ. ಅವರಿಗೆ ಭಗವಾನ್ ಗೌತಮ್ ಬುದ್ಧ, ವಿಶ್ವ ಗುರು ಬಸವಣ್ಣನವರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ, ಹೀಗೆ ಉನ್ನತವಾಗಿ ಅವರು ಬೆಳೀಲಿ ಅಂತಕ್ಕಂಥ ಆಶಯದೊಂದಿಗೆ ನಾವೆಲ್ಲ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ.
ನೋಡ ಕಡೆ
ಈ ಕಡೆ ಮುಖ ಮಾಡಿ, ಈ ಕಡೆ ಮುಖ.
ಈ ಕಡೆ ಮುಖ.
ಹಾ, ಆ ಕಡೆ ಮುಖ. ಕೈ ತೊಳ್ಕೊಬಿರೋ
ಮುಗಿಸೇ ಬಿಡು. ಅವ್ರಿಗೆ ಹುಡುಗರು ಎಲ್ಲ ನಿನ್ನ
ಒಂದ್ ಐದು ಹುಡುಗರು ತಕೋರಿ, ಅಲ್ಲಿ ಹಂಗೆ ಕೊಡಲ್ಲ. ಊಟ ಟೈಮ್ ಐತಕ್ಕ ಊಟ.
Very good.
ಏ ಬಾಬಾಡ ಹಿಂಗ್ ಹಿಡ್ಕೊಂಡ್ ಅಷ್ಟೇ ನೀನ್ ಕೊಡ್ತಪ್ಪ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.